ಕಥಾವೈಭವ ನಿಮ್ಮೊಂದಿಗೆ ಆಶ್ರೀ. ಕಥೆಯ ಹೆಸರು ವಿಕಲಾಂಗರು. ಒಂದಾನೊಂದು ಕಾಲದಲ್ಲಿ ಒಂದೂರಲ್ಲಿ ಸುದೀಪ ಎಂಬ ಚಿಕ್ಕ ಬಾಲಕನಿದ್ದ. ಅವನು ತುಂಬ ಸುಂದರನಾಗಿದ್ದ. ಅವನನ್ನು ನೋಡಿ ಎಲ್ಲರೂ ಮೆಚ್ಚಿಕೊಳ್ಳುವವರೇ. ಅವನು ಬೆಳೆಯುತ್ತಿದ್ದಂತೆ ಮತ್ತಷ್ಟು ಸುಂದರನಾದ. ಎಲ್ಲರೂ ಅವನ ಸೌಂದರ್ಯವನ್ನು ಹೊಗಳುತ್ತಿದ್ದರೆ ಅವನಿಗೆ ಬಹಳ ಖುಷಿಯಾಗುತ್ತಿತ್ತು, ಗರ್ವವೂ ಆಗುತ್ತಿತ್ತು. ಅವನ ಊರಿನಲ್ಲೇ ಒಬ್ಬ ಮೆಳ್ಳೆಗಣ್ಣಿನ ಹುಡುಗಿ, ಸೊಟ್ಟ ಮೂಗಿನ ಹುಡುಗ, ಸೊಟ್ಟ ಭಿಕ್ಷುಕ, ಕುಂಟನಾದ ತಾತ ಇದ್ದರು. ಈ ವಿಕಲಾಂಗರನ್ನು ಕುರಿತು ಸುದೀಪ ಪ್ರತಿದಿನ ವ್ಯಂಗ್ಯ, ಕೊಂಕು, ಕುಹಕ ಮಾತುಗಳನ್ನು ಆಡುತ್ತಿದ್ದ. ಸುದೀಪನ ತಾಯಿ ಮಗ ಹೀಗೆ ಮಾತನಾಡುತ್ತಿರುವುದಕ್ಕೆ ಬೇಸರ ಮಾಡಿಕೊಂಡು ಹಾಗೆಲ್ಲ ಮಾತನಾಡಬಾರದೆಂದು ಬುದ್ಧಿ ಹೇಳುತ್ತಿದ್ದಳು. ಮಗು, ಯಾರಾದರೂ ವಿಕಲಾಂಗರಾದರೆ ನಾವು ಅವರಿಗೆ ಸಹಾಯ ಮಾಡಬೇಕೇ ಹೊರತು ಅವಹೇಳನ ಮಾಡಬಾರದು, ಹಾಗೆ ಮಾಡುವುದು ಪಾಪ ಎಂದು ಬುದ್ಧಿವಾದ ಹೇಳುತ್ತಿದ್ದಳು. ಆದರೆ ತಾಯಿಯ ಈ ಬುದ್ಧಿವಾದದ ಮಾತುಗಳು ಸುದೀಪನ ತಲೆಗೆ ಹೋಗುತ್ತಲೇ ಇರಲಿಲ್ಲ. ಒಂದು ದಿನ ಸುದೀಪ ಈ ನಾಲ್ವರು ವಿಕಲಾಂಗರನ್ನು ಎಷ್ಟು ಅವಹೇಳನ ಮಾಡಿ ಮಾತನಾಡಿದನೆಂದರೆ ಅವರು ಕೋಪ ತಡೆಯಲಾರದೆ ಸುದೀಪನನ್ನು ಹೊಡೆಯಲು ಬಂದರು. ಸುದೀಪ ಅವರ ಕೈಗೆ ಸಿಗದೆ ತಪ್ಪಿಸಿಕೊಂಡು ಓಡಿ ಹೋದ. ಅವನು ಓಡಿ ಹೋಗುತ್ತಿದ್ದರೆ ಅವರು ನಾಲ್ವರು ಒಟ್ಟಿಗೆ, ನಾವು ನಿನಗೇನು ಅನ್ಯಾಯ ಮಾಡಿದ್ವಿ, ಯಾವಾಗಲೂ ನಮ್ಮನ್ನು ಚುಚ್ಚಿ ಚುಚ್ಚಿ ಮಾತನಾಡ್ತಾನೇ ಇರ್ತೀಯ, ನಮ್ಮ ಶಾಪ ಖಂಡಿತ ಒಂದಲ್ಲ ಒಂದು ದಿನ ನಿನಗೆ ತಟ್ಟುತ್ತದೆ, ನೀನು ಕಷ್ಟ ಅನುಭವಿಸುತ್ತೀಯಾ ಎಂದರು. ಆದರೆ ಅವರ ವೇದನೆ ಭರಿತ ಮಾತು ಕೇಳಿ ಸುದೀಪ ನಕ್ಕ. ಆದರೂ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಭಯ ಉಂಟಾಯಿತು. ನಂತರ ಕೆಲವು ದಿನಗಳಿಗೆ ಸುದೀಪನ ತಂದೆ ಆ ಊರು ಬಿಟ್ಟು ಪಟ್ಟಣಕ್ಕೆ ಹೋದರು. ಕ್ರಮೇಣ ಸುದೀಪ ಬೆಳೆದು ದೊಡ್ಡವನಾದ. ಅವನಿಗೆ ಯುಕ್ತ ವಯಸ್ಸು ಬಂದಾಗ ಅವನ ತಂದೆ ಒಬ್ಬ ಸುಂದರ ಹುಡುಗಿಯನ್ನು ನೋಡಿ ಅವನಿಗೆ ಮದುವೆ ಮಾಡಿಸಿದರು. ಸ್ವಲ್ಪ ಕಾಲ ಹಾಗೆಯೇ ಕಳೆಯಿತು. ಕಾಲಕ್ರಮೇಣ ಸುದೀಪನ ತಂದೆ ತಾಯಿ ಕಾಲವಾದರು. ಅವನ ತಂದೆ ಪಟ್ಟಣದಲ್ಲಿ ವ್ಯಾಪಾರ ಮಾಡಿ ಬಹಳಷ್ಟು ಹಣ ಸಂಪಾದಿಸಿ ಇಟ್ಟಿದ್ದರಿಂದ ಸುದೀಪನಿಗೆ ಯಾವುದೇ ಯೋಚನೆ ಇರಲಿಲ್ಲ. ಸುದೀಪ ತನ್ನ ಪತ್ನಿಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಸ್ವಲ್ಪ ಕಾಲದ ನಂತರ ಸುದೀಪನ ಪತ್ನಿ ಗರ್ಭಿಣಿಯಾದಳು. ಅವಳಿಗೆ ನವಮಾಸಗಳು ತುಂಬುತ್ತಿರುವಾಗ ಸುದೀಪ ಅವಳನ್ನು ಕರೆದುಕೊಂಡು ಹೋಗಿ ತವರಿನಲ್ಲಿ ಬಿಟ್ಟು ಬಂದ.
ಅಂದು ರಾತ್ರಿ ಸುದೀಪನಿಗೆ ನಿದ್ದೆಯೇ ಬರಲಿಲ್ಲ. ತಾನು ಹುಟ್ಟಿ ಬೆಳೆದಿದ್ದು, ವಿಕಲಾಂಗರನ್ನು ಅವಹೇಳನ ಮಾಡುತ್ತಿದ್ದುದು ಅದೇಕೋ ಪದೇ ಪದೇ ನೆನಪಿಗೆ ಬಂತು. ಅವರ ಶಾಪದ ಬಗ್ಗೆಯೂ ನೆನಪಾಯಿತು. ಅವನ ಪತ್ನಿಗೆ ಒಂದು ಗಂಡು ಮಗು ಹುಟ್ಟಿತು. ಅದಕ್ಕೆ ಕೈಕಾಲುಗಳು ವಕ್ರವಾಗಿದ್ದವು, ಸೊಟ್ಟ ಮೂಗು, ಮೆಳ್ಳೆಗಣ್ಣು ಇದ್ದವು. ಆ ಮಗುವನ್ನು ನೋಡಿ ಸುದೀಪ ಬೆಚ್ಚಿಬಿದ್ದ. ಆದರೆ ಸುದೀಪನ ಪತ್ನಿ ಮಾತ್ರ, ನಮ್ಮ ಮಗು ನೋಡಿ ಎಷ್ಟು ಸುಂದರವಾಗಿದೆ ಎಂದಳು. ಹೆತ್ತ ತಾಯಿಗೆ ಹೆಗಣ ಮುದ್ದಂತೆ ಸುದೀಪ ಮನಸ್ಸಿನಲ್ಲಿಯೇ ಅಂದುಕೊಂಡ. ಹೌದು ಹೌದು, ತುಂಬ ಚೆನ್ನಾಗಿದ್ದಾನೆ ಎಂದ. ಸುದೀಪ ಹಿಂದಿನಿಂದ ಒಂದು ವಿಚಿತ್ರ ಗಮನಿಸಿದ. ಅವನ ಮಗು ವಿಕಲಾಂಗನೆಂದು ಯಾರೂ ಒಂದು ಮಾತೂ ಅನ್ನಲಿಲ್ಲ. ಬಹುಶಃ ಹೆತ್ತ ತಾಯಿ ಎಂದು ತನ್ನ ಪತ್ನಿ, ಶ್ರೀಮಂತನ ಮಗ ಎಂದು ತನ್ನ ಮಗನನ್ನು ಯಾರೂ ಏನೂ ಅನ್ನುತ್ತಿಲ್ಲ ಎಂದುಕೊಂಡ. ಮಗ ಬೆಳೆದು ದೊಡ್ಡವನಾಗುತ್ತಿದ್ದಂತೆ ಸುದೀಪನಿಗೆ ಭಯ ಪ್ರಾರಂಭವಾಯಿತು. ತನ್ನ ಮಗ ನಾಲ್ಕು ಜನರೆದುರಿಗೆ ಹೋದರೆ ಅವರು ಅವನನ್ನು ಅವಹೇಳನ ಮಾಡುತ್ತಾರೇನೋ ಎಂದು. ಹಾಗಾಗಿ ಅವ ಅವನು ತಂದೆ ತಾಯಿಯ ಬಳಿಯೇ ಇರಬೇಕು ಎಂದುಕೊಂಡ. ನಮ್ಮಿಬ್ಬರಲ್ಲಿ ಯಾರಾದರೂ ಒಬ್ಬರಿದ್ದರೂ ಮಗನನ್ನು ಯಾರೂ ಏನೂ ಅನ್ನುವುದಿಲ್ಲ ಎಂಬ ನಂಬಿಕೆ ಸುದೀಪನದು. ಮಗು ತನ್ನ ಹತ್ತಿರ ಇರಬೇಕು, ಇಲ್ಲವೇ ಪತ್ನಿಯ ಬಳಿ ಇರಬೇಕು ಎಂದು ಬಹಳ ಕಟ್ಟುನಿಟ್ಟಾಗಿ ಮಗನನ್ನು ಬೆಳೆಸತೊಡಗಿದ ಸುದೀಪ. ತಾನು ಚಿಕ್ಕ ವಯಸ್ಸಿನಲ್ಲಿ ವಿಕಲಾಂಗರನ್ನು ಚುಚ್ಚಿ ಮಾತನಾಡಿದಾಗ ಅವರೆಷ್ಟು ನೊಂದುಕೊಂಡಿರಬಹುದೋ ಎಂಬ ವಿಷಯ ಅವನಿಗೆ ಈಗ ಅರ್ಥವಾಯಿತು. ಆ ವಿಕಲಾಂಗರ ಶಾಪದ ಫಲವೇ ತನ್ನ ಮಗ ಎಂದು ಸುದೀಪ ನಂಬಿಕೊಂಡಿದ್ದ. ಒಂದು ದಿನ ಮನೆಗೆ ಹತ್ತಿರವಿದ್ದ ಛತ್ರದಲ್ಲಿ ಒಬ್ಬ ಸನ್ಯಾಸಿ ಬಂದ. ಆತನಿಗೆ ಬಹಳ ಅದ್ಭುತ ಶಕ್ತಿಗಳಿವೆ ಎಂದು ಊರಿನವರೆಲ್ಲರೂ ಹೇಳುತ್ತಿದ್ದರು. ಸುದೀಪ ಒಂದು ದಿನ ಆ ಸನ್ಯಾಸಿಯನ್ನು ತಮ್ಮ ಮನೆಗೆ ಆಹ್ವಾನಿಸಿ ತನ್ನ ಮಗು ಮಗನನ್ನು ತೋರಿಸಿದ. ಮಗ ಚೆನ್ನಾಗಿದ್ದಾನೆ, ನೀನು ತುಂಬ ಅದೃಷ್ಟವಂತ ಎಂದ ಸನ್ಯಾಸಿ. ಸುದೀಪ ಮಗನನ್ನು ಒಳಗೆ ಕಳುಹಿಸಿ ತನ್ನ ನೋವು ಸನ್ಯಾಸಿಯ ಬಳಿ ತೋಡಿಕೊಂಡ. ಅವನು ಹೇಳಿದ್ದನ್ನೆಲ್ಲ ಕೇಳಿ ಸನ್ಯಾಸಿಯ ಮುಖ ತುಂಬ ಗಂಭೀರವಾಯಿತು. ಆತ ತುಂಬ ಯೋಚಿಸಿ, ನೀನು ಈಗಲೇ ನಿಮ್ಮ ಊರಿಗೆ ಹೋಗಿ ಅಂದು ನೀನು ಅವಹೇಳನ ಮಾಡಿದ ವಿಕಲಾಂಗರಲ್ಲಿ ಕ್ಷಮೆಯನ್ನು ಕೇಳು. ಅವರಲ್ಲಿ ಕುಂಟು ತಾತ ಈಗ ಬದುಕಿಲ್ಲ. ಆದರೆ ಅದೇ ಊರಿನಲ್ಲಿ ಆತನ ಸಮಾಧಿ ಇದೆ. ಆ ಸಮಾಧಿ ಮುಂದೆ ನಿಂತು ನೀನು ಅವರ ಕ್ಷಮಾಪಣೆಯನ್ನು ಕೇಳಿಕೊ. ನಿನ್ನ ಮಗನಿಗಿರುವ ವಿಕಲಾಂಗ ಲಕ್ಷಣಗಳು ಹೋಗಿ ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದರು. ಸುದೀಪ.
ತಕ್ಷಣ ಪ್ರಯಾಣ ಬೆಳೆಸಿ ತನ್ನ ಊರಿಗೆ ಬಂದು ಅಲ್ಲಿ ತಾನು ಅವಹೇಳನ ಮಾಡಿದ ವಿಕಲಾಂಗರನ್ನು ಕಂಡು ಕ್ಷಮೆ ಕೇಳಿದ. ಅವರು ಎಷ್ಟೋ ಮರ್ಯಾದೆಯಿಂದ, ಇಂತಹ ವಿಕಾರ ರೂಪ ನಮ್ಮ ಶತ್ರುಗಳಿಗೂ ಬೇಡ, ನಿನ್ನ ಮಗನಿಗಿರುವ ಅವಲಕ್ಷಣಗಳು ನಾವು ಕ್ಷಮಿಸಿದರೆ ಹೋಗುತ್ತವೆ ಎಂದು ನಿನ್ನ ನಂಬಿಕೆಯಾದರೆ ನಾವು ನಿನ್ನನ್ನು ಖಂಡಿತ ಕ್ಷಮಿಸುತ್ತೇವೆ ಎಂದರು. ಅವರ ಒಳ್ಳೆಯತನಕ್ಕೆ ಮೆಚ್ಚಿ ಸುದೀಪ ಅವರಿಗೆ ಒಬ್ಬೊಬ್ಬರಿಗೂ ಹತ್ತು ಬಂಗಾರದ ನಾಣ್ಯಗಳನ್ನು ಕೊಟ್ಟು ಕುಂಟು ತಾತನ ಸಮಾಧಿಯ ಬಳಿಗೆ ಬಂದ. ಸುದೀಪ ಕೈ ಜೋಡಿಸಿ, ತಾತ, ನಿನ್ನನ್ನು ಕುಂಟನೆಂದು ಅವಹೇಳನ ಮಾಡ್ತಿದ್ದೆ, ನನ್ನ ಆ ದುರ್ಬುದ್ಧಿಯನ್ನು ಕ್ಷಮಿಸಿ ನನ್ನ ಮಗನನ್ನು ಹರಸು ಎಂದು ಕಣ್ಣೀರಿಟ್ಟು ಬೇಡಿದ. ಮರುಕ್ಷಣವೇ ಅವನಿಗೆ ಎಚ್ಚರವಾಯಿತು. ಅಂದರೆ ತಾನಿಷ್ಟು ಹೊತ್ತು ಕಂಡಿದ್ದು ಕನಸ, ಕನಸಿನಲ್ಲಿಯೇ ಸರಿ. ಆ ವಿಕಲಾಂಗರ ಕ್ಷಮೆ ಮತ್ತು ಆಶೀರ್ವಾದ ಲಭಿಸಿದ್ದು ಒಳ್ಳೆಯದಾಯಿತು ಎಂದು ಆನಂದಿಸಿದ. ನಂತರ ಒಂದು ವಾರಕ್ಕೆ ಅವನ ಪತ್ನಿ ಗಂಡು ಮಗುವಿನ ತಾಯಿ ಆದಳೆಂದು ವರ್ತಮಾನ ಬಂತು. ಸುದೀಪ ಆ ಕ್ಷಣವೇ ಹೊರಟು ಮಗನನ್ನು ನೋಡಲು ಬಂದ. ಸುಂದರವಾಗಿದ್ದ ಮಗುವನ್ನು ನೋಡಿ ಬಹಳ ಸಂತೋಷವಾಯಿತು. ಚಿಕ್ಕಂದಿನಲ್ಲಿ ನಾನು ಅವಮಾನಿಸುತ್ತಿದ್ದ ನಾಲ್ವರು ವಿಕಲಾಂಗರು ನನ್ನನ್ನು ಕ್ಷಮಿಸಿ ಹರಸಿದ್ದಾರೆ, ಅದಕ್ಕೇ ನಮ್ಮ ಮಗು ಇಷ್ಟು ಸುಂದರವಾಗಿದೆ ಎಂದು ಖುಷಿಯಿಂದ ಪತ್ನಿಯೊಂದಿಗೆ ಹೇಳಿದ. ಸುದೀಪನ ಹೆಂಡತಿ ತಾ ಮಗುವಿನ ತಲೆಯನ್ನು ನೇವರಿಸುತ್ತಾ, ವಿಕಲಾಂಗರಾದರೇನು, ಅವರ ಅಂತರಂಗದ ಸೌಂದರ್ಯ ದೊಡ್ಡದಿದೆ. ಸೌಂದರ್ಯ ಎನ್ನುವುದು ಬಹಿರಂಗ ಮಾತ್ರ ಅಲ್ಲ, ಬಹಿರಂಗ ಸೌಂದರ್ಯ ಅಂತರಂಗದ ಸೌಂದರ್ಯವೂ ಮುಖ್ಯವಾಗುತ್ತದೆ ಅಲ್ಲವೇ? ಅಂತರಂಗದಲ್ಲಿ ಅವರೆಲ್ಲರೂ ಬಹಳ ಎತ್ತರಕ್ಕೆ ಏರಿದ್ದಾರೆ ಎಂದು ಹೇಳಿದಳು. ನಂತರ ಸುದೀಪ ಹೆಂಡತಿ ಮಗುವಿನೊಂದಿಗೆ ಬಹಳ ಕಾಲ ಸುಂದರವಾಗಿ ಬದುಕಿದರು. ಕತೆ ತುಂಬ ಸೊಗಸಾಗಿದೆ ಅಲ್ವಾ? ಕತೆ ಹೇಳೋಣ, ಕೇಳೋಣ, ಎಲ್ಲರೊಂದಿಗೂ ಹಂಚಿಕೊಳ್ಳೋಣ. ಮತ್ತೊಮ್ಮೆ ಕಥಾ ಸಂಭ್ರಮದೊಂದಿಗೆ, ಕಥಾ ವೈಭವದೊಂದಿಗೆ ಆಶ್ರೀ.